ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ 12. ಕಾರಣಿಕ ರುದ್ರನು, ದಯಾಸಮುದ್ರನು, ಮಾಯಾದೂರನು, ಮಹಿಮಾಭಿರಾಮನೂ ಆದ ಶ್ರೀ ಸಿದ್ಧಲಿಂಗ ಯತೀಶ್ವರನು ಹೇರೂರಿನಲ್ಲಿ ಇರುತ್ತಿರಲು ಪುಲಿಯೂರ ಸದ್ಭಕ್ತರು ಬಂದು ನಮಸ್ಕರಿಸಿ, ಜ್ವರದ ಬಾಧೆಯಿಂದ ನೊಂದು ಬೆಂದು ಕಷ್ಟಪಡುತ್ತಿರುವ ನಮ್ಮೂರಿಗೆ ಬಂದು ನಮ್ಮನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡರು. ಅದಕ್ಕೆ ಮಹಾಸ್ವಾಮಿಗಳವರು ಸಮ್ಮತಿಸಿ ಹರ ಗುರು ಚರಮೂರ್ತಿಗಳೊಂದಿಗೆ ಪುಲಿಯೂರಿಗೆ ದಯಮಾಡಿಸಿದರು. ದಾರಿಯಲ್ಲಿ ದೊಡ್ಡದೊಂದು ಕಾಡಿತ್ತು. ಕಾಡಿನಲ್ಲಿ ಅನೇಕ ಕ್ರೂರ ಮೃಗಗಳು ವಾಸಿಸುತ್ತಿದ್ದವು. ಪರಮಾತ್ಮನು ಶ್ರೀ ಸಿದ್ಧಲಿಂಗೇಶ್ವರನ ನಿರಾಶತೆಯನ್ನು, ಧೈರ್ಯವನ್ನು, ಮಹಾಜ್ಞಾನವನ್ನು, ಪರಮಶಾಂತಿಯನ್ನು ಪರೀಕ್ಷಿಸಿ ನೋಡುವುದಕ್ಕಾಗಿ ಪರಶಿವನು ಪಾರ್ವತೀ ದೇವಿ ಸಮೇತವಾಗಿ ಕಿರಾತ ರೂಪವ ಧರಿಸಿ ಆ ಅರಣ್ಯದಲ್ಲಿ ಪ್ರಕಟನಾದನು. ಅವರೆಲ್ಲರೂ ಕೈಯಲ್ಲಿ ಬಿಲ್ಲು ಬಾಣಗಳನ್ನು, ತಲೆಯಲ್ಲಿ ನವಿಲುಗರಿಗಳನ್ನು, ಕೊರಳಲ್ಲಿ ಗುಲಗುಂಜಿಯ ಸರಗಳನ್ನು ಧರಿಸಿಕೊಂಡು ಕೆಂಗಣ್ಣಿನಿಂದಲೂ ಕೆಮ್ಮೀಸೆಯಿಂದಲೂ ಕರಿಯ ಬಣ್ಣದಿಂದಲೂ ಶೋಭಿಸುತ್ತಿದ್ದರು. ದಾರಿಯಲ್ಲಿ ಬಂದಿರುವ ಲೋಕಗುರು ಸಿದ್ಧೇಶ್ವರನನ್ನು ಕಂಡು ಆ ಕಿರಾತರೊಡೆಯನು ಸ್ವಾಮಿಗಳನ್ನು ತಡೆದು ನಮ್ಮ ಸುಲಿಗೆಯನ್ನು ಕೊಟ್ಟು ಮುಂದೆ ಹೋಗೆಂದು ಕೇಳಿದನು. ಆಗ ಮಹಾಸ್ವಾಮಿಗಳು ನಸುನಗುತ್ತಾ ತಮ್ಮ ಮೈಮೇಲಿನ ಕಾವಿ ಶಾಟಿಯನ್ನು ತೆಗೆದು ಆತನಿಗೆ ಕೊಡ ಹೋದರು. ಅದರಂತೆ ಅವರೊಂದಿಗಿದ್ದ ಎಲ್ಲ ಸ್ವಾಮಿಗಳು ತಮ್ಮ ವಸ್ತ್ರಾದಿಗಳನ್ನು ತೆಗೆದು ಕಿರಾತರಿಗೆ ಹಿಡಿ ಹಿಡಿ ಎಂದು ಕೊಡಲಿಕ್ಕೆ ಮುಂದೆ ಬಂದರು. ಪರಶಿವನು ಮಹಾಸ್ವಾಮಿಗಳವರ ವಿರತಿಯನ್ನೂ ಪರಮಶಾಂತಿಯನ್ನೂ ಕಂಡು ಬೆರಗಾಗಿ ತನ್ನ ಪರಿವಾರದೊಡನೆ ಒಮ್ಮೆಲೆ ಅದೃಶ್ಯನಾದನು. ಹಿಂದಕ್ಕೆ ಶಿವಶರಣ ಓಹಿಲಾರಿಯನ ಬಳಿಗೆ, ವೀರ ಅರ್ಜುನನ ಬಳಿಗೆ ಬೇಡರ ರೂಪದಿಂದ ಶಿವನು ಬಂದಿದ್ದನೆಂದು ಕೇಳಿದೆವು. ಈಗ ಪ್ರತ್ಯಕ್ಷವಾಗಿ ಬಂದ ಕಿರಾತ ರುದ್ರನನ್ನು ನಾವು ಸ್ವಾಮಿಗಳ ದಯೆಯಿಂದ ಕಂಡೆವೆಂದು ಸಮಸ್ತರೂ ಕೊಂಡಾಡಿದರು. ಮುಂದೆ ಪುಲಿಯೂರಿಗೆ ದಯಮಾಡಿಸಿ ಸಮಸ್ತ ಜನರಿಗೆ ಕಾಡುತ್ತಿದ್ದ ಜ್ವರಾದಿ ಬಾಧೆಯನ್ನು ನಿವಾರಿಸಿ ಭಕ್ತರು ಸಲ್ಲಿಸುವ ಭಕ್ತಿಯನ್ನು ಸೇವಿಸುತ್ತಾ ಲಿಂಗಾನಂದ ಸುಖದಲ್ಲಿ ಇರುತ್ತಿದ್ದರು. ಮುಂದೆ ಒಂದು ದಿವಸ ಪುಲಿಯೂರಿನ ಸಮೀಪದಲ್ಲಿರುವ ಹೇಮಾಚಲ ಪರ್ವತಕ್ಕೆ ಮಹಾಸ್ವಾಮಿಗಳವರು ದಯಮಾಡಿಸಿ ಅಲ್ಲೊಂದು ಕೊಸಗಿನ ಮರದ ಕೆಳಗೆ ಕುಳಿತುಕೊಂಡು ಶಿವಾನುಭವ ಪ್ರವಚನವನ್ನು ಮಾಡುತ್ತಿರಲು ಒಂದು ಜೇಡ ಹುಳವು ಮಹಾಸ್ವಾಮಿಗಳ ಸನ್ನಿಧಿಗೆ ಬಂದು ನಮಸ್ಕರಿಸಿ ಒಂದು ನಯವಾದ ಸೀರೆಯನ್ನು ಕೊಟ್ಟಿತು. ಕೊಟ್ಟಾಕ್ಷಣವೇ ಜೇಡವು ದಿವ್ಯ ದೇಹಿಯಾಗಿ ಪುರುಷಾಕಾರವಂ ತಳೆದು ಗುರುಗಳಿಗೆ ನಮಸ್ಕರಿಸಿ ಹೊರಟು ಹೋಯಿತು. ಈ ಅದ್ಭುತವನ್ನು ಕಂಡು ಸಮಸ್ತರು ಆಶ್ಚರ್ಯಚಕಿತರಾಗಿ, ಸರ್ವಜ್ಞಮೂರ್ತಿಯೇ, ಶರಣಪ್ರೇಮಿಯೇ, ನಿಷ್ಕಾಮಿಯೇ, ನಿರುಪಮನೆ, ನಿರಾವರಣನೆ, ನಿರ್ಲೇಪನೆ, ಶ್ರೀ ಸಿದ್ಧಲಿಂಗನೇ, ಈ ಜೇಡನಾರು? ಸೀರೆಯನ್ನು ಸಮರ್ಪಿಸಿ ದಿವ್ಯ ದೇಹಿಯಾಗಲು ಕಾರಣವೇನು? ಇದರ ರಹಸ್ಯವನ್ನು ಹೇಳಬೇಕೆಂದು ಪ್ರಾರ್ಥಿಸಲು ಮಹಾಸ್ವಾಮಿಗಳು ಹೀಗೆ ಹೇಳತೊಡಗಿದರು. ಭದ್ರಾಂಗನೆಂಬ ಮುನಿಯ ಹತ್ತಿರ ಕೌಶಲ್ಯನೆಂಬ ಶಿಷ್ಯನಿದ್ದನು. ಒಂದು ದಿವಸ ಒಂದು ಜೇಡ ಹುಳವು ಗುರುಗಳ ಮೈ ಮೇಲೆ ಏರುತ್ತಿರುವುದನ್ನು ಶಿಷ್ಯನು ಕಂಡು ಅದನ್ನು ತೆಗೆದು ಒಗೆಯಲು ಪ್ರಯತ್ನಿಸಲು ಆ ಜೇಡವು ಕಾಲುಗಳನ್ನು ಮುರಿದುಕೊಂಡು ಕೆಳಗೆ ಬಿದ್ದು ಒದ್ದಾಡಿ ಪ್ರಾಣ ಬಿಟ್ಟಿತು.
ಅದನ್ನು ಕಂಡು ಮುನಿಗಳು ಆ ಶಿಷ್ಯನಿಗೆ, ನಿನಗೆ ಜೇಡನ ಹುಳದ ಜನ್ಮವಾಗಲಿ ಎಂದು ಶಾಪ ಕೊಟ್ಟನು. ಅದಕ್ಕೆ ಶಿಷ್ಯನು ಬೆದರಿ ನಡುಗುತ್ತಾ ನಿಶ್ಶಾಪವನ್ನು ಕೇಳಿಕೊಳ್ಳಲು ಮುನಿಗಳು, ನೀನು ನಿನ್ನ ತಂತುವಿನಿಂದ ಬಟ್ಟೆಯಂ ನೇಯ್ದು ಮಹಾಮಹಿಮ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಅರ್ಪಿಸಿದರೆ ನಿನಗೆ ನಿಶ್ಶಾಪವಾಗುವುದೆಂದು ಹೇಳಿದ್ದರು. ಅದರಂತೆ ಜೇಡಹುಳದ ರೂಪಿಯಾದ ಅವನು ತನ್ನ ತಂತುವಿನಿಂದ ಬಟ್ಟೆ ನೇಯ್ದು ನನಗೆ ಕೊಟ್ಟು ಅವನೀಗ ದಿವ್ಯ ದೇಹಧಾರಿಯಾಗಿ ಕೈಲಾಸಕ್ಕೆ ಹೋದನೆಂದು ಹೇಳಿದರು. ಇದನ್ನೆಲ್ಲ ಕೇಳಿ ಆನಂದ ಪರವಶರಾದ ಭಕ್ತ ಸಮೂಹವು ಬಸವೇಶ್ವರನು ತನ್ನ ಹೆಂಡತಿಯುಟ್ಟ ಸೀರೆಯನ್ನು ಜಂಗಮನು ಬೇಡಲು ಅದನ್ನು ಕೊಡಲಾಗಿ ಒಳಗೆ ಮತ್ತೊಂದು ಸೀರೆಯು ಸೃಷ್ಟಿ ಆಗಿದ್ದಿತು. ನಿಡುಗುಡಿಯ ಮಾರಯ್ಯನು ಜಂಗಮಕ್ಕೆ ತನ್ನ ಮಡದಿಯುಟ್ಟ ಸೀರೆಯಂ ಸೆಳೆದುಕೊಡಲು ಮಡದಿಯ ಮೈಮೇಲೆ ಮತ್ತೊಂದು ಬಟ್ಟೆಯು ಸಿದ್ಧವಾಗಿತ್ತು. ಜೇಡರ ದಾಸಿಮಯ್ಯನು ಆಯ್ದಕ್ಕಿ ಮಾರಯ್ಯನು ಜಂಗಮಕ್ಕೆ ಬಟ್ಟೆಗಳನ್ನು ಸೆಳೆದುಕೊಟ್ಟು ಸ್ವಯಂ ಸಿದ್ಧ ಬಟ್ಟೆಗಳನ್ನು ಪಡೆದಿದ್ದರು. ಆದರೆ ಈ ಹುಳವು ಬಟ್ಟೆಯ ನೇಯ್ದು ಮಹಾಸ್ವಾಮಿಗಳವರಿಗೆ ಅರ್ಪಿಸಿ ಶಾಪ ವಿಮೋಚನೆಗೈದು ಮೋಕ್ಷ ಪಡೆದದ್ದು ಅತ್ಯಂತ ಆಶ್ಚರ್ಯವೆಂದು ಕೊಂಡಾಡಿದರು. ಮುಂದೊಂದು ಸಮಯದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಬೆಟ್ಟದಾವರಿಯ ಕುಸುಮಗಳನ್ನು ಕಂಡು ಅವುಗಳನ್ನು ತರಿಸಿ ಸಂತೋಷದಿಂದ ಲಿಂಗದೇವನಿಗೆ ಅರ್ಪಿಸಲಾಗಿ ಆ ಕುಸುಮಗಳೆಲ್ಲವೂ ಕಮಲದ ಹೂವುಗಳಾಗಿ ಮಾರ್ಪಟ್ಟಿದ್ದವು. ಅವುಗಳನ್ನು ಕಂಡು ಸಮಸ್ತರು, ಜಯ ಜಯ ಸಿದ್ಧಲಿಂಗೇಶ್ವರನೇ, ಬೆಟ್ಟದಾವರಿಯ ಕುಸುಮಗಳನ್ನು ಕಮಲದ ಹೂವುಗಳನ್ನಾಗಿ ಮಾಡಿದೆಯಾ, ನಿನ್ನ ಮಹಿಮೆಯು ಅಸದೃಶವಾದುದು. ಪೂರ್ವಕಾಲದಲ್ಲಿ ಕಲ್ಯಾಣ ಬಸವೇಶ್ವರನು ಕಣಗಿಲೆಯ ಪುಷ್ಪಗಳನ್ನು ಚಂಪಕದ ಹೂವುಗಳನ್ನಾಗಿ ಮಾಡಿ ಅರ್ಪಿಸಿದ್ದನು. ಮಹಾಮಹಿಮರಾದ ಪಾಲ್ಕುರಿಕೆಯ ಸೋಮನಾಥಾರಾಧ್ಯರು ಶ್ರೀಶೈಲ ಪರ್ವತದಲ್ಲಿ ಬೆಲ್ವಪತ್ರಿಯ ಗಿಡಗಳಲ್ಲಿ ಅನೇಕ ತರಹದ ಹೂವುಗಳು ಹಣ್ಣುಗಳು ಇರುವುವೆಂದು ಹೇಳಲು ಶೂರಾಮಾತ್ಯನು, ಇದು ಸುಳ್ಳಿರುವುದು, ಒಂದೇ ಗಿಡದಲ್ಲಿ ಅನೇಕ ತರಹದ ಹೂವುಗಳು ಹಣ್ಣುಗಳು ಇರುವುದು ಅಸಂಭವವು ಎಂದು ಮಾರ್ನುಡಿಯಲು ಸೋಮನಾಥಾರಾಧ್ಯರು, ಹಿಂದಿನ ವಿಷಯವೂ ಬೇಡ, ಈಗ ಬಾ ಎಂದು ಹಿತ್ತಲಲ್ಲಿ ಕರೆದುಕೊಂಡು ಹೋಗಿ ಹತ್ತಿಯ ಗಿಡವನ್ನು ತೋರಿಸಿ, ಇದರಲ್ಲಿಯೇ ಅನೇಕ ತರಹದ ಹೂವುಗಳಿವೆ ನೋಡೆನಲು ಆ ಹತ್ತಿಯ ಗಿಡದಲ್ಲಿ ಮಲ್ಲಿಗೆ, ಜಾಜಿ, ಸಂಪಿಗೆ, ಸೇವಂತಿಗೆ ಮೊದಲಾದ ಅನೇಕ ತರಹದ ಹೂವುಗಳಿರುವುದನ್ನು ಕಂಡು ಶೂರಾಮಾತ್ಯನು ಗಡಗಡ ನಡುಗುತ್ತಾ ಅವರ ಪಾದಗಳಲ್ಲಿ ಬಿದ್ದು ತನ್ನ ತಪ್ಪನ್ನು ಕ್ಷಮಿಸಬೇಕೆಂದು ಕೇಳಿಕೊಂಡನು. ಈಗ ಈ ಬೆಟ್ಟದಾವರಿಯ ವೃಕ್ಷವು ಭಕ್ತಿಯಿಂದ 100 ಎಸಳುಳ್ಳ ಕಮಲದ ಹೂವುಗಳನ್ನು ಸಿದ್ದೇಶ್ವರನ ಪಾದ ಸನ್ನಿಧಿಗೆ ಅರ್ಪಿಸಿದುದು ಅತ್ಯಂತ ಕೌತುಕವಾಯಿತೆಂದು ಸಕಲರೂ ಮಹಾಸ್ವಾಮಿಗಳನ್ನು ಸ್ತೋತ್ರ ಮಾಡಿದರು. ಮುಂದೆ ವಸಂತ ಋತು ಬಂದಿತು. ಆ ಕಾಲದಲ್ಲಿ ಪುಲಿಯೂರ ಭಕ್ತರು ಅತ್ಯಂತ ರಮಣೀಯವಾದ ಉದ್ಯಾನದಲ್ಲಿ ಮಾಮರದ ತಣ್ಣೆಳಲಲ್ಲಿ ಬಾಳೆಯ ಕಂಬಗಳ ಹಂದರವನ್ನು ಹಾಕಿ ಅದರ ಮೇಲೆ ಚಿಗುರೆಲೆಗಳನ್ನು ಹರವಿ ಕುಸುಮ ಮಾಲೆಗಳನ್ನು ಕಟ್ಟಿ ಶೃಂಗರಿಸಿ ಕತ್ತರಿಯ ಸಾರಣೆಯಿಂದ ಸಜ್ಜುಗೊಳಿಸಿದ ಸುಂದರ ಹಂದರದಲ್ಲಿ ಮಂಗಲಮೂರ್ತಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಲಿಂಗಾರ್ಚನೆಯನ್ನು ಮಾಡಿಸಿದರು. ಶಿವಪೂಜೆಯ ನಂತರ ಸಕಲ ಭಕ್ತ ಮಹೇಶ್ವರರು ವನಭೋಜನವನ್ನು ಸಂಭ್ರಮದಿಂದ ಮಾಡಿ ಮೇಲೆ ಎಳೆನೀರು ಕುಡಿದು ವಿಶ್ರಮಿಸಿ ನಂತರ ಸಾಯಂಕಾಲದಲ್ಲಿ ಮಹಾಸ್ವಾಮಿಗಳನ್ನು ಬಿಜಯಂಗೈಸಿಕೊಂಡು ಬರುತ್ತಿರಲು ಊರ ಮುಂದೆ ಜನರ ಗದ್ದಲವು ಬಹಳವಾಗಿ ಕೂಡಿದ್ದಿತು.
ಅಲ್ಲಿ ದೊಡ್ಡದಾಗಿ ಅಗ್ನಿಯನ್ನು ಜನರೇ ಮಾಡಿದ್ದರು. ಒಬ್ಬ ಹೆಣ್ಣು ಮಗಳು ಅಗ್ನಿ ಪ್ರವೇಶಕ್ಕೆ ಸಿದ್ಧಳಾಗಿದ್ದಳು. ಯಾಕೆಂದರೆ ಆಕೆಯ ಗಂಡನು ಯುದ್ಧದಲ್ಲಿ ಮಡಿದನೆಂದು ವಾರ್ತೆಯು ಬಂದಿತ್ತು. ಇಂಥ ಪ್ರಸಂಗದಲ್ಲಿ ಮಹಾಸ್ವಾಮಿಗಳು ಪುರಪ್ರವೇಶವನ್ನು ಮಾಡಲು ಆ ಹೆಣ್ಣು ಮಗಳು ಮಹಾಸ್ವಾಮಿಗಳನ್ನು ಕಂಡು ಮುಂದಕ್ಕೆ ಬಂದು ಭಕ್ತಿಯಿಂದ ನಮಸ್ಕರಿಸಿದಳು. ಅದಕ್ಕೆ ಸ್ವಾಮಿಗಳು ಪ್ರತಿಯಾಗಿ ಮುತ್ತೈದೆಯಾಗಿ ಬದುಕಮ್ಮ ಎಂದು ಆಶೀರ್ವದಿಸಿದರು. ಕೂಡಿದ ಜನರಿಗೆಲ್ಲರಿಗೂ ಆಶ್ಚರ್ಯವಾಯಿತು. ಆವಾಗ್ಯೇ ಆ ಸ್ತ್ರೀಯಳು, ಗುರುಗಳೇ, ನನ್ನ ಗಂಡನು ಯುದ್ಧದಲ್ಲಿ ಮಡಿದಿರುವನಂತೆ, ಹೀಗೆ ನಮ್ಮ ದೊರೆಯು ನನಗೆ ಇಂದೇ ಹೇಳಿ ಕಳಿಸಿರುವರು. ನಾನು ಈಗ ಅಗ್ನಿ ಪ್ರವೇಶ ಮಾಡಲಿಕ್ಕೆ ಸಿದ್ಧಳಾಗಿರುವೆನು. ಇಂಥ ಪ್ರಸಂಗದಲ್ಲಿ ತಾವು ಮುತ್ತೈದೆಯಾಗಿ ಬದುಕೆಂದು ಆಶೀರ್ವದಿಸುತ್ತಿರುವಿರಿ. ಇದರಿಂದ ನನಗಾವುದು ತಿಳಿಯದಂತಾಯಿತು ಎಂದಳು. ಅದಕ್ಕೆ ಮಹಾಸ್ವಾಮಿಗಳು ನಸುನಗುತ್ತಾ, ಮಗಳೇ, ನಿನ್ನ ಪತಿಯು ಇನ್ನು 3 ದಿವಸಕ್ಕೆ ನಿನ್ನ ಮನೆಗೆ ಬರುವನು, ಚಿಂತಿಸದೇ ತಿರುಗಿ ಮನೆಗೆ ಹೋಗು ಎಂದು ಆಶೀರ್ವದಿಸಿದರು. ಆ ಹೆಣ್ಣು ಮಗಳಿಗೆ ಮಾಡಿದ ಆಶೀರ್ವಾದದಿಂದ ಜನರಿಗೆಲ್ಲರಿಗೂ ಆನಂದವೂ ಆಶ್ಚರ್ಯವೂ ಒಂದೇ ಕಾಲಕ್ಕೆ ಉಂಟಾದವು. ಆ ಹೆಣ್ಣು ಮಗಳು ತನ್ನ ಮನೆಗೆ ಹಿಂತಿರುಗಿದಳು. ಅಲ್ಲಿ ಕೂಡಿದ್ದ ಜನರು ಸ್ವಾಮಿಗಳ ಅಪ್ಪಣೆಯನ್ನು ಪರೀಕ್ಷಿಸಿ ನೋಡೋಣವೆಂದು ಅನುಮಾನಿಸುತ್ತಾ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. 3 ದಿವಸವಾಯಿತು. ಅಂದೇ ಆ ಹೆಣ್ಣು ಮಗಳ ಪತಿಯು ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಒಳ್ಳೆ ಉತ್ಸಾಹದಿಂದ ತನ್ನ ಮನೆಗೆ ಬಂದನು. ಗಂಡನನ್ನು ಕಂಡ ಆ ಹೆಣ್ಣು ಮಗಳಿಗೆ ರೋಮಾಂಚನ ಉಂಟಾಗಿ ಆನಂದ ಬಾಷ್ಪಗಳನ್ನು ಉದುರಿಸಿದಳು. ನಡೆದ ಸಮಾಚಾರವನ್ನು ತಿಳುಹಿಸಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದದ ಮಹತ್ವವನ್ನು ಬಣ್ಣಿಸಿದಳು. ಊರ ಜನರೆಲ್ಲರೂ ಕೂಡಿದರು. ಈ ದೃಶ್ಯವನ್ನು ಕಣ್ಣಾರೆ ಕಂಡು ಸಂತೋಷಪಟ್ಟು ಮಹಾಸ್ವಾಮಿಗಳ ಮಹಿಮಾ ಜ್ಞಾನವನ್ನು ಕೊಂಡಾಡಿದರು. ಸತ್ತಿರುವ ಗಂಡನನ್ನು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಅದನ್ನು ತೆಗೆದುಕೊಂಡು ಹೋಗುತ್ತಿರಲು ಸತ್ತವನ ಸತಿಯು ಬಸವೇಶ್ವರರನ್ನು ಕಂಡು ನಮಸ್ಕಾರ ಮಾಡಿದಳು. ಮುತ್ತೈದೆಯಾಗಿ ಬದುಕೆಂದು ಬಸವೇಶ್ವರನು ಆಶೀರ್ವದಿಸಿದನು. ಜನರೆಲ್ಲರೂ ಗಾಬರಿಯಾಗಿ ವಿಷಯವನ್ನು ತಿಳಿಸಲು ಬಸವೇಶ್ವರನು ವಿಮಾನದಲ್ಲಿದ್ದ ಪುರುಷನಿಗೆ ಪ್ರಾಣದಾನ ಮಾಡಿ ಎಬ್ಬಿಸಿದನು. ಮುಸುಡಿಯ ಚೌಡಯ್ಯನವರಿಗೆ ನಮಸ್ಕರಿಸಿದ ಹೆಣ್ಣು ಮಗಳಿಗೆ ದೀರ್ಘಾಯುವಾಗಲೆಂದಿದ್ದರು. ಆದರೆ ಮರುದಿನವೇ ಆ ಹೆಣ್ಣು ಮಗಳು ಸತ್ತಳು. ಈ ಸುದ್ದಿಯನ್ನು ಕೇಳಿದ ಚೌಡಯ್ಯನವರು ಮೃತ ಸ್ತ್ರೀಯಳಲ್ಲಿಗೆ ಬಂದು ದೀರ್ಘಾಯುಷ್ಯವನ್ನು ಕೊಟ್ಟು ಬದುಕಿಸಿದರು. ಮಹಾಮಹಿಮರಾದ ವೇಮನಾರಾಧ್ಯರು ಅಂದೇ ಹಾವು ಕಡಿದು ಸಾಯಬೇಕಿದ್ದ ರಾಜನನ್ನು ಆಶೀರ್ವದಿಸದೆ ಸುಮ್ಮನಿರಲು ರಾಜನು ಸಿಟ್ಟಿಗೆದ್ದು ಬೈಯುತ್ತಾ ಹೋದನು. ಅದೇ ದಿವಸ ರಾತ್ರಿಯಲ್ಲಿ ಕಾಲರಾಯನ ಅಗ್ನಿಯಂತೆ ಹಾವು ಕಚ್ಚಿ ಮೃತನಾದನು. ಅಂಥವನನ್ನು ಜನರು ಹೊತ್ತುಕೊಂಡು ಅಲ್ಲಿಗೆ ಬರಲು ಭಕ್ತರ ಪ್ರಾರ್ಥನೆಯಂತೆ ವೇಮನಾರಾಧ್ಯರು ರಾಜನಿಗೆ ಪ್ರಾಣದಾನ ಮಾಡಿದರು. ಜ್ಞಾನ ಸಂಬಂಧಿಗಳು ಹಾವು ಕಡಿದು ಸತ್ತವನನ್ನು ಬದುಕಿಸಿದರು. ಸಕಲೇಶ ಮಾದರಸರು ಬಾಲಲಿಂಗನ ಇಚ್ಛೆಯಂತೆ ಸತ್ತಿರುವ ಚಿಕ್ಕ ಮಾದಣ್ಣನಿಗೆ ಕಲ್ಯಾಣದಲ್ಲಿ ಪ್ರಾಣ ಪ್ರದಾನ ಮಾಡಿದರು. ಇವುಗಳೆಲ್ಲವೂ ಪುರಾಣ ಕಥೆಗಳು. ಆದರೆ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಪ್ರತ್ಯಕ್ಷವಾಗಿ ಯುದ್ಧದಲ್ಲಿ ಸತ್ತವನನ್ನು 3 ದಿವಸಕ್ಕೆ ಬರುವಂತೆ ಮಾಡಿದುದು ಪರಮಾಶ್ಚರ್ಯವೆಂದು ಪರಿಪರಿಯಾಗಿ ಕೊಂಡಾಡಿದರು. ಮಹಾತಪೋನಿಧಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಎಂದಿನಂತೆ ಶಿವಪೂಜಾ ಲೋಲರಾಗಿ ಇರುತ್ತಿದ್ದರು.